ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ನಾನು ತೋಸಿಮಂಡಕ್ಕಿ ಮಾಡಂತೀನಿ. ಇದಕ್ಕೆ ತೋಸಿಮಂಡಕ್ಕಿ ಅಂತಲೂ ಕೂಡ ಕರೀತಾರೆ, ಹಂಗೆ ಒಗ್ಗರಣೆ ಮಂಡಕ್ಕಿ ಅಂತಲೂ ಕೂಡ ಕರೀತಾರೆ ರೀ. ನಿಮ್ಮ ಕಡೆ ಹೆಂಗೆ ಕರೀತಾರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನಮ್ಮ ಕಡೆಗೆ ಇದನ್ನು ನಾವು ತೋಸಿಮಂಡಕ್ಕಿ ಅಂತ ಕರಿತೀವಿ. ಎಲ್ಲರಿಗೂ ತೋಸಿಮಂಡಕ್ಕಿ ಮಾಡೋದು ಗೊತ್ತಿದ್ದೇ ಇರ್ತೈತಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹೆಂಗೆ ಮಾಡೋದು ಅಂಥೇಳಿ ನಾನು ಈ ವಿಡಿಯೋದಾಗ ಶೇರ್ ಮಾಡಾಕುಂತೀನಿ ರೀ. ಹಾಗಾದ್ರೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಇದನ್ನು ಹ್ಯಾಂಗೆ ಮಾಡೋದು ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಂಗಾರೆ ಇದಕ್ಕೆ ಏನೇನು ಬೇಕು ನೋಡ್ಕೊಂಬರ್ರಿ. ನಾನಿಲ್ಲಿ ಮಂಡಕ್ಕಿ ತೊಗೊಂಡೀನಿ, ಹಂಗೆ ಅರ್ಶಿನ ಪುಡಿ, ಒಂದು ಸ್ವಲ್ಪ ಎಣ್ಣೆ, ಹಸಿ ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಕತಿ. ಒಂದು ಸ್ವಲ್ಪ ಕಾಯಿ ತುರಿ ತೊಗೊಂಡೇನಿ, ಸ್ವಲ್ಪ ಕರಿಬೇವು, ನಿಂಬೆಹಣ್ಣಿನ ರಸ ಬೇಕಾಕೈತಿ, ಹಂಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಸಿವೆ, ಜೀರಿಗೆ ಇಷ್ಟು ತೊಗೊಂಡೇನಿ ರೀ. ಇಷ್ಟ ಐಟಮ್ಸ್, ಇದಕ್ಕೇನು ಜಾಸ್ತಿ ಏನು ಬೇಕಾಗಂಗಿಲ್ಲ. ಈಗ ಇದನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡ್ಬಿಡೋಣ ರೀ. ನಾನಿಲ್ಲಿ ಮೊದಲು ಒಂದು ಬಾಣಲಿ ತೊಗೊಂಡೀನಿ. ಆ ಬಾಣಲಿಗೆ ಒಂದು 2ರಿಂದ ಒಂದು 3 ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾನು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡೀನಿ ರೀ. ಭಾಳ ಜನ ಇದಕ್ಕೆ ಕಡ್ಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಆ ಥರದ್ದೆಲ್ಲ ಬಳಸ್ತಾರೆ. ಆದ್ರೆ ಒಗ್ಗರಣೆ ಮಂಡಕ್ಕಿ ಅಂದ್ರೆ ತೋಸಿ ಮಂಡಕ್ಕಿಗೆ ಏನಂತೀವಿ ನಾವು, ಅದಕ್ಕೆ ಆ ಥರದ್ದೆಲ್ಲ ಹಾಕಬಾರ್ದು, ಅಷ್ಟು ಟೇಸ್ಟ್ ಆಗಂಗಿಲ್ಲ. ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡು ನೋಡ್ರಿ ಎಷ್ಟು ರುಚಿ ಇರ್ತೈತಿ ಅಂಥೇಳಿ. ಈಗ ಸಾಸಿವೆ ಚಿಟಪಟ ಅಂದ ಮೇಲೆ ಇದಕ್ಕೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ರಿ. ನಾನಿಲ್ಲಿ 2 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಅದು ಚಿಕ್ಕ ಚಿಕ್ಕದಾಗಿನ ಕಟ್ ಮಾಡಿ ಇಟ್ಕೊಂಡ್ರೆ ನಿಮ್ಮ ಮನೆ ಮಕ್ಳು ಏನಾರು ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ, ತೆಗಿತಾರ ಅನ್ನಂಗಿದ್ರೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೋಬೋದು. ಹಂಗೆ ಒಂದು ಈರುಳ್ಳಿ ತೊಗೊಂಡೀನಿ. ಒಂದು ಈರುಳ್ಳಿ ಹಂಗೆ ಇದನ್ನು ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರಿ. ಕಲ್ಲರ್ ಏನು ಚೇಂಜ್ ಆಗ್ಬೇಕಂತೇನಿಲ್ಲ, ಒಂದು 2ರಿಂದ ಒಂದು 3 ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಕೈತಿ. ಆನಂತರ ನಾನು ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡೀನಿ. ಈ ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ಇದನ್ನು ಕೂಡ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಟೊಮೊಟೊ ಹಣ್ಣು ಮೆತ್ತಗಾಗ್ಬೇಕು, ಸ್ವಲ್ಪ ಮೆತ್ತಗಾದ್ರೆ ಚೆನ್ನಾಗಿರ್ತೈತಿ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ನಾವು ಬೇರೆ ಏನಾರು ಅಡುಗೆ ಮಾಡಬೇಕಾರೆ ಅಂತಂದ್ರೆ ಸ್ವಲ್ಪ ಟೊಮೊಟೊ ಹಣ್ಣು ಬೇಯಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊತೀವಿ. ಬಟ್ ಇದು ಒಗ್ಗರಣೆ ಎಲ್ಲ, ಹಾಗಾಗಿ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಈಗ ನಾನು ಹಾಕಿಬಿಡ್ತೀನಿ. ಉಪ್ಪು ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು, ಟೊಮೊಟೊ ಹಣ್ಣು, ಈರುಳ್ಳಿ ಅದ್ರ ಜೊತೆಗೆಲ್ಲ ನೀಟಾಗಿ ಸೆಟ್ ಆಗಬೇಕು. ಅಲ್ಲಿ ತನಕ ಅದನ್ನು ಮಿಕ್ಸ್ ಮಾಡೋಣ. ಆಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೋತೀನಿ. ಉಪ್ಪು ಎಷ್ಟು ನಮಗೆ ತರಕಾರಿ ಬೇಯೋದಕ್ಕೆ ಅನುಕೂಲ ಮಾಡಿಕೊಡ್ತೈತೆ ನೋಡಿರಿ, ಅಷ್ಟು ಅನುಕೂಲ ಅರ್ಶಿನ ಪುಡಿನೂ ಮಾಡಿಕೊಡ್ತೈತೆ. ಅದನ್ನು ಹಾಕೋದ್ರಿಂದನೂ ತರಕಾರಿ ಭಾಳ ಬೇಗ ಬೇಯ್ತೈತಿ. ಈಗ ಅರ್ಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿರಿ, ಗೊಜ್ಜು ಹಿಂಗೆ ರೆಡಿ ಆಗೈತಿ. ನಾನು ಇದಕ್ಕೆ ಜಾಸ್ತಿ ಎಣ್ಣೆ ಯೂಸ್ ಮಾಡಿಲ್ಲ, ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಬೀಜ ಅದೇನು ಯೂಸ್ ಮಾಡಿಲ್ಲ. ಇಲ್ಲಿ ನಾನು ಒಬ್ಬೇಕೆ ಅದೇನಿ ಇವತ್ತು, ಹಾಗಾಗಿ ಇಷ್ಟು ಒಗ್ಗರಣೆ ಬೇಕಾಗಂಗಿಲ್ಲ. ಆಮೇಲೆ ನಮ್ಮ ಮನೆಯವ್ರು ಬರ್ತಾರೆ, ಅವಾಗ ಇನ್ನೊಂದು ಸರಿ ಬಿಸಿ ಮಾಡಿ ನಾನು ಹಾಕ್ಕೊಡ್ತೀನಿ. ಇಲ್ಲಿ ನಾನು 1 ಲೀಟ್ರಷ್ಟು ಮಂಡಕ್ಕಿ ತೊಗೊಂಡೀನಿ ರೀ. ಇದನ್ನ ಚೆನ್ನಾಗಿ ನೀಟಾಗಿ ತೊಳೆದು ನೀರೆಲ್ಲ ತೆಗೆದು ತೊಗೊಂಡು ಬಂದೇನಿ. ಇದನ್ನು ನೆನೆಸಿಡ್ಬೇಕಂತೇನಿಲ್ಲ, ಮಂಡಕ್ಕಿ ಬೇಗನೆ ನೆನೀತೈತಲ್ಲ, ಹಾಗಾಗಿ ಒಂಚೂರು ಹೊತ್ತು ನೆನೆಸಿ ನೀಟಾಗಿ ನೀರು ಹಿಂಡಿ ತೆಗ್ದೇನೆ. ಹಂಗೆ ಒಂದು 2 ಸತಿ ತೊಳೆದು ನೀರೆಲ್ಲ ತೆಗ್ದೀನಿ ರೀ. ಈಗ ಅದನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಸೆಟ್ಟಾಗೋ ತನಕ ಅದನ್ನು ಕಲ್ಸ್ಕೊಂಬಿಡೋಣ ನೋಡಿರಿ. ಹಿಂಗೆ ನೀಟಾಗಿ ಆ ಮಂಡಕ್ಕಿಗೆ ಆ ಒಗ್ಗರಣೆ ಎಲ್ಲ ನೀಟಾಗಿ ಹತ್ಕೋಬೇಕು. ಆ ರೀತಿ ಅದನ್ನ ಚೆನ್ನಾಗಿ ಕಲ್ಸ್ಕೊಂಡ್ಬಿಡ್ತೀನಿ ನೋಡಿರಿ. ಈಗ ಈ ರೀತಿಯಾಗಿ ನೀಟಾಗಿ ಮಂಡಕ್ಕಿ ಒಗ್ಗರಣೆಲ್ಲ ಹತ್ಕೊಂಡತಿ. ಈಗ ನೆಕ್ಸ್ಟ್ ಇದಕ್ಕೆ ಒಂದು 5-6 ಡ್ರಾಪ್ ಲೆಮನ್ ಜ್ಯೂಸ್ ಹಾಕೋತೀನಿ. ನೀವು ಮಂಡಕ್ಕಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ರಿ ಅಂದ್ರೆ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ ಬೇಕಾಕೈತಿ. ಇಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಒಂದು 5-6 ಡ್ರಾಪ್ ಹಾಕೀನಿ. ಹಂಗೆ ಕೊತ್ತಂಬರಿ ಸೊಪ್ಪು, ತೊಗೊಂಡಿರ್ತಕ್ಕಂಥ ಕಾಯಿ ತುರಿ ಇದನ್ನು ಕೂಡ ನಾನು ಆ್ಯಡ್ ಮಾಡ್ಕೊತೀನಿ. ಇದನ್ನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ನಾನಿಲ್ಲಿ ಪುಟಾಣಿ ಹಿಟ್ಟು ಯೂಸ್ ಮಾಡಕ್ಕುಂತಿಲ್ಲ, ಯಾಕಂತಂದ್ರೆ ನಾನಿಲ್ಲಿ ಇದಕ್ಕೆ ಎಣ್ಣೆ ಜಾಸ್ತಿ ಯೂಸ್ ಮಾಡಿಲ್ಲ, ಸ್ವಲ್ಪ ಎಣ್ಣೆ ಯೂಸ್ ಮಾಡಿರೋದ್ರಿಂದ ಇದು ನಮಗೆ ಕೈಗೆ ಎಣ್ಣೆ ಹತ್ತತತಿ ಅಂತ ಏನು ಇರಂಗಿಲ್ಲ. ಹಾಗಾಗಿ ನಾನು ಇದಕ್ಕೆ ಪುಟಾಣಿ ಹಿಟ್ಟು ಯೂಸ್ ಮಾಡಕ್ಕಂತಿಲ್ಲ. ಒಬ್ಬೊಬ್ಬರಿಗೆ ಎಣ್ಣೆ ಜಾಸ್ತಿ ಹಾಕಿನೂ ಈ ಥರ ಒಗ್ಗರಣೆ ಮಾಡಿ ಇಟ್ಕೋತಾರೆ. ಅಂಥವ್ರು ಈ ಥರ ಕಲಿಸ್ಕೊಂಡಾಗ ಎಲ್ಲ ಬಿಸಿ ಮಾಡಿದ್ಮೇಲೆ, ಅಂದರೆ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡು ಬಿಸಿ ಮಾಡ್ಕೋತಿರಲ್ಲ, ಅದಾದಮೇಲೆ ಗ್ಯಾಸ್ನ ಆಫ್ ಮಾಡಿ ನೀವು ಪುಟಾಣಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಬೋದ್ರಿ. ನಾನೇನು ಹಾಕಕತ್ತಿಲ್ಲ. ಈಗ ನಾನಿಲ್ಲಿ ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊತೀನಿ. ಹಂಗೆ ಇದ್ರ ಜೊತೆಗೆ ಕೆಲವೊಬ್ಬರು ಮೊಸರು ಇಷ್ಟಪಡ್ತಾರೆ. ಒಗ್ಗರಣೆ ಮಂಡಕ್ಕಿ ಅಂದ್ರೆ ತೋಸಿಮಂಡಕ್ಕಿ ಜೋಡಿ ಮೊಸರಿದ್ರೆ ಭಾಳ ಟೇಸ್ಟ್ ಆಕತಿ. ಯೂಸ್ ಮಾಡೋಂಥವ್ರು ಯೂಸ್ ಮಾಡಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಹಂಗನ ನಾನು ಸ್ವಲ್ಪ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಮ್ಯಾಲೆ ಅಲಂಕಾರಕ್ಕಂತ ಹಾಕೋತೀನಿ ರೀ. ಹಂಗೆ ಇಂಥದ್ದು ಒಂದು ರೆಸಿಪಿ ನಿಮ್ಗೆ ಮುಂದೆ ಬೇಕು ಅನ್ನೋಂಗಿದ್ರೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಹಂಗೆ ನಂದು ನನ್ನ ಕನಸು ಅಂತ ಒಂದು ಫೇಸ್ಬುಕ್ ಪೇಜ್ ಐತಿ, ಅಲ್ಲೂ ಕೂಡ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ ಅಂತ ಕೇಳ್ಕೊತೀನಿ. ಇನ್ನೊಂದು ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.